ತಂತ್ರಜ್ಞಾನ ಜೀವನನ ಬೆಳಕು ಮಾಡೋಂಥ ಶಕ್ತಿ ಇರುತ್ತಂತೆ. ಇವತ್ತು ಎಷ್ಟೋ ಜನ ಈಗ ಅಣ್ಣವರಾಗಿ ಬೆಳೆದಿದ್ದು ಹೌದು, ಅವ್ರ ಕಲೆಯಿಂದ, 100% ಅವ್ರ ಕಲೆಯಿಂದ. ಅದಕ್ಕೆ ಮೀರಿ ಪತ್ರಕರ್ತರು ಅವ್ರ ಬಗ್ಗೆ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಅವ್ರ ಬಗ್ಗೆ ಬರೆದು ತೋರಿಸಿದಂತ ಕಾರಣದಿಂದ ಅಣ್ಣವರು ಎಲ್ಲಾರ ಜನಮನದಲ್ಲೂ ತಲುಪಿದ್ರು. ಸೊ ನಿಮ್ಮ ಸಹಕಾರ ಬೆಂಬಲ ನಮ್ಮ ಮೇಲೆ ಇರ್ಬೇಕಾಗುತ್ತೆ. ಸೊ ಈಗ ವಿಷಯ, ಸಿನಿಮಾ ವಿಷಯಕ್ಕೆ ಬರ್ಬೇಕು ಅಂದ್ರೆ ಆಲ್ರೆಡಿ ಸಿನಿಮಾ ವಿಚಾರವಾಗಿ ಶಿವು ಸರ್ ಆಗ್ಬೋದು, ಗೋಪಿ ಸರ್ ಆಗ್ಬೋದು, ಮೇಡಮ್ ಆಗ್ಬೋದು, ಆಲ್ರೆಡಿ ಮಾತಾಡಿದ್ದಾರೆ ಕೂಡ ಹೌದು. ಸೊ ನೀವೆಲ್ಲ ನೋಡಿದ್ದೀರ ಅಂತ ನಾನು ಭಾವಿಸ್ತೀನಿ. ಟೀಸರ್ಸು, ಟ್ರೈಲರ್ಸು, ಕೆಲವೊಬ್ರು ಸಿನಿಮಾ ಯಾರಾದ್ರೂ ನೋಡಿದಾರೆ? ಯಾರಾದ್ರೂ ಸಿನಿಮಾನ? ಇಲ್ಲಿಗೆ ಬಂದಿರಲಿಲ್ಲ. ಸ್ಪೆಷಲ್ ಶೋ ಮುಖಾಂತರ ನಮ್ಗೆ ಅದೇ ಥಿಯೇಟರ್ಗಳ ಸಮಸ್ಯೆ ಆದ್ರಿಂದ ಸ್ಪೆಷಲ್ ಶೋ ಹಾಕೊಂಡು ಒಂದು ಶೋ ಮಾಡಿದ್ವಿ ನಾವಿಲ್ಲಿ. ಸುಮಾರು ಜನ ನೋಡಿದ್ರು, ನಾನು ಬರಕ್ಕಾಗಿರ್ಲಿಲ್ಲ. ಸೊ ಬೆಳಗಾವಿ ಜನಕ್ಕೆ ನಾನು ಅದಕ್ಕೆ ತುಂಬಾ ಧನ್ಯವಾದಗಳು ಹೇಳ್ತೀನಿ. ಗೋಪಿ ಸರ್ ಆಗ್ಬೋದು, ಅಪ್ಪುಗೋಳ್ ಸರ್ ಅಂತ ಇನ್ನೊಬ್ರು ಇದ್ದಾರೆ, ಅವರೆಲ್ಲ ಕೋರ್ಡಿನೇಟ್ ಮಾಡಿ ಮಾಡಿದ್ರು. ಸೊ ಧೈರ್ಯಂ ಸರ್ವತ್ರ ಸಾಧನಂ, ಶಾರ್ಟ್ ಫಾರ್ಮ್ ಬಂದು DSS. ಕೆಲವು ಜನಕ್ಕೆ ಸಂಸ್ಕೃತ ಪದ ಬರಲ್ಲ, ಧೈರ್ಯಂ the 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 ಅಂತಾರೆ. ಸೊ ಅಂಥವ್ರಿಗೋಸ್ಕರನೇ ಈಸಿಯಾಗಿ ಅರ್ಥ ಆಗ್ಲಿ ಅಂತ DSS ಅಂತ ಕರೀರಪ್ಪ, ಈಸಿಯಾಗಿ 3 ಅಕ್ಷರ ಬಂದ್ಬಿಡುತ್ತೆ, ಅಷ್ಟು ಏನು ಬೇಕಾಗಿಲ್ಲ, 3 ಅಕ್ಷರದ DSS ಅಂತ ಕರೀರಿ ಅಂತ ಇಟ್ಟಿರೋದಾಯ್ತು. ಧೈರ್ಯಂ ಸರ್ವತ್ರ ಸಾಧನಂ. ಧೈರ್ಯಂ ಸರ್ವತ್ರ ಸಾಧನಂನ ಸಾರಾಂಶ ಏನಪ್ಪಾ ಅಂದ್ರೆ, ಈಗ ನೋಡಿ, ಪ್ರಕೃತಿ ಒಳಗಡೆ ಈಗ ಮನುಷ್ಯನಿಗೆ ಈಗ ಪ್ರಕೃತಿ ಒಳಗಡೆ ಜಾತಿ ಅನ್ನೋದಿದೆ. ಎಕ್ಸಾಂಪಲ್, ಪ್ರಾಣಿಗಳಲ್ಲಿ ಜಾತಿ ಆಗ್ಬೋದು, ಮರ ಗಿಡಗಳಲ್ಲಿ ಜಾತಿ ಆಗ್ಬೋದು. ಈಗ ಈ ಪಾರ್ಕ್ ತಗೊಂಡ್ರೆ ಅಲ್ಲಿ ಯಾವ್ದೋ ಒಂದು ಅಡಿಕೆ ಮರ ಇದೆ, ಗೋಡಂಬಿ ಮರ ಇದೆ, ಇನ್ಯಾವುದೋ ನಾನಾ ಜಾತಿಯ ಮರಗಳಿದಾವೆ. ಬಟ್ ಆ ಮರಗಳು ಯಾವು ಕೂಡ ನಂದು ಈ ಜಾತಿ ಆ ಜಾತಿ ಅಂತ ಒಂದೊಂದ್ ಮರಕ್ಕೆ ಒಂದೊಂದ್ ಮರ ಹೊಡೆದಾಡಲ್ಲ, ಬಡ್ದಾಡಲ್ಲ. ಯಾವ ಹೂವಿನ ಗಿಡಗಳು ಬಡ್ದಾಡಲ್ಲ. ಬಟ್ ಜಾತಿ ಅಂತ ಬಡ್ದಾಡೋದು ಒಬ್ಬನೇ ಮನುಷ್ಯ, ಒಬ್ಬನೇ ಪ್ರಾಣಿ. ಅದು ಒಂದೇ ಪ್ರಾಣಿ ಅಂದ್ರೆ ಅದು ಮನುಷ್ಯ ಪ್ರಾಣಿ. ಸೊ ಪ್ರಕೃತಿ ಪರವಾಗಿಲ್ಲ, ನೀನು ಪ್ರಕೃತಿ ವಿರೋಧವಾಗಿ ಹೋಗ್ತಾ ಇದೀಯಾ ಅಂತ ಒಂದು ಸತ್ಯವಾಗ್ಲೇ ನಡೆದಂತ ಒಂದು ಘಟನೆ. 1964 ಕಾಲಘಟ್ಟದಲ್ಲಿ ಒಂದು ತುಮಕೂರು ಪ್ರಾಂತ್ಯದಲ್ಲಿ ನಡೆದಂತ ಒಂದು ಸತ್ಯ ಘಟನೆ. ಏನು, ಮನುಷ್ಯ ತನ್ನ ಮನುಷ್ಯತ್ವನ ಬಿಟ್ಟು ಒಂದು ದೌರ್ಜನ್ಯದ ಅತಿರೇಕಕ್ಕೆ ಹೋದಾಗ ಏನೆಲ್ಲ ನಡೆಯುತ್ತೆ. ಯಾವಾಗಲೂ ಗೋಪಿ ಸರ್ ಹೇಳ್ತಾ ಇದ್ದಾರೆ, power can change the power ಅಂತ. ಒಂದು ತನ್ನ ಸಂಸ್ಕೃತಿನ ಅರಿತು ತನ್ನ ಸಂಸ್ಕೃತಿನ ಮತ್ತೆ ಅಸ್ತಿತ್ವಕ್ಕೆ ತರಬೇಕು ಅಂದ್ರೆ ಅವನಿಗೆ ಪವರ್ ಅನ್ನೋದು ಅವಶ್ಯಕತೆ ಇದೆ. ಪವರ್ ಎಲ್ಲಿಂದ ಬರುತ್ತೆ? ಧೈರ್ಯದಿಂದ ಬರುತ್ತೆ. ಸೊ ಆ ಧೈರ್ಯ ಮಾಡಿ ಎದ್ದು ನಿಂತು ತನ್ನ ಅಸ್ತಿತ್ವನ ಉಳಿಸ್ಕೊಳ್ಳೋದೇನೆ ಧೈರ್ಯಂ ಸರ್ವತ್ರ ಸಾಧನವಾಗಿರುತ್ತೆ, ತನ್ನ ಅಸ್ತಿತ್ವನ ಉಳಿಸ್ಕೊಳ್ಳುವಂಥದ್ದು. ಅದಕ್ಕೆ ಮೀರಿ ಒಬ್ಬ ತಂದೆ ಮತ್ತೆ ಮಗನ ಬಾಂಧವ್ಯದ ಒಂದು ಅದ್ಭುತವಾದ ಸಿನಿಮಾ ಆಗಿರುತ್ತೆ ಧೈರ್ಯಂ ಸರ್ವತ್ರ ಸಾಧನಂ. ಇನ್ನೇನು ಅತಿ ಶೀಘ್ರದಲ್ಲೇ OTT platform ಅಲ್ಲಿ ಕೂಡ ಬರುತ್ತೆ. ಮತ್ತೆ ಒಂದು ಶೋ ಮಾಡೋಣ ಅಂತೆಲ್ಲ ಪ್ಲಾನ್ ನಡೀತಾ ಇದೆ ಬೆಳಗಾವಿನಲ್ಲಿ. ಅವತ್ತು ಮತ್ತೆ ಎಲ್ಲರನ್ನು ಇನ್ವೈಟ್ ಮಾಡ್ತೀನಿ, ನೋಡಿ. ಆದಷ್ಟು ಯೂಟ್ಯೂಬ್ ಅಲ್ಲಿ ಕೆಲವೊಂದು ದೃಶ್ಯಗಳಿದೆ ಸಿನಿಮಾ ವಿಚಾರವಾಗಿ. ತುಂಬಾ ಪ್ರಗತಿಪರ ಚಿಂತನೆಗಳಾಗ್ಬೋದು, ವೈಜ್ಞಾನಿಕ ಚಿಂತನೆಗಳಾಗ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆಗಳಾಗ್ಬೋದು, ಕುವೆಂಪುರವರ ಒಂದು ಮುಂದಾಲೋಚನೆ ಆಗ್ಬೋದು, ತೇಜಸ್ವಿ ಅವರ ಒಂದು ಮೈ ರೋಮಾಂಚನಗೊಳ್ಳುವಂತ ಒಂದು ಕೆಲವೊಂದು ಕಾಡಿನ ದೃಶ್ಯ ಆಗ್ಬೋದು, ಅಥವಾ ಕಾಡು ಪ್ರಾಣಿಗಳ ಮೇಲಿನ ಮಮಕಾರ ಆಗ್ಬೋದು. ಪೂರ್ಣಚಂದ್ರ ತೇಜಸ್ವಿ ಅವರು ಯಾವತ್ತೂ ಫಿಶಿಂಗ್ ಮಾಡೋರಂತೆ.
ಗಾಳ ಹಾಕಿ ಮೀನ್ ಹಿಡಿಯೋರಂತೆ. ಅವ್ರಿಗೊಂದು ಅದು ಹವ್ಯಾಸ. ಮೀನ್ ಹಿಡಿದ್ಬಿಟ್ಟು ಅದು ಗಾಳಕ್ಕೆ ಬಿದ್ದಾಗ ಮತ್ತೆ ಎತ್ಬಿಟ್ಟು ಅದು ಗಾಳ ಓಪನ್ ಮಾಡಿ ಮತ್ತೆ ಮೀನ ನೀರಿಗೆ ಬಿಡೋರಂತೆ. ಅಷ್ಟು ಅವ್ರಿಗೆ ಕಾಡಿನ ಮೇಲೆ ಒಂದು ಪ್ರೀತಿ ಇತ್ತಂತೆ. ಸೀಡ್ಸ್ಗಳನ್ನ ಹಾಕೋದು ಆ ಥರದ್ದೆಲ್ಲ. ಆ ಥರದ ಕೆಲವೊಂದು ವಿಷಯಗಳೆಲ್ಲ ಈ ಸಿನಿಮಾ ಒಳಗಡೆ ಬರ್ತಾ ಹೋಗುತ್ತೆ. ಎಲ್ಲ ಇಲ್ಲಿನ ನೆಲಮೂಲದ ಸಿನಿಮಾ ಆಗಿರುತ್ತದು. ಇದಕ್ಕೆ ಮೀರಿ ಧೈರ್ಯಂ ಸರ್ವತ್ರ ಸಾಧನ ಬಗ್ಗೆ ನೀವೇನಾದ್ರೂ ಕೇಳ್ಬೋದು ಅಂದ್ರೆ ಕೇಳ್ಬೋದು. తర్వాత ನಾನು ಮುಂದಿನ ಪ್ರಾಜೆಕ್ಟ್ ಬಗ್ಗೆ ಮಾತಾಡ್ತೀನಿ. 1960ರಲ್ಲಿ ಬಂದು ಒಂದು ಎಲೆರಾಂಪುರ ಅಂತ ಒಂದು ಊರಿರುತ್ತೆ, ಕೊರಟಗೆರೆ ತಾಲೂಕು ಎಲೆರಾಂಪುರ. ಅಲ್ಲಿ ಒಬ್ಬ ವ್ಯಕ್ತಿ ಬಂದು ಆಗ ಒಂದು ಬಂದೂಕ ತರ್ತಾರೆ. ಆ ಹಳ್ಳಿಯಲ್ಲಿ ಬಂದು ತಳ ಸಮುದಾಯಕ್ಕೆ ಸೇರಿದಂತ ಒಬ್ಬ ವ್ಯಕ್ತಿ. ಆಗೆಲ್ಲ ತುಂಬಾ ಇತ್ತದು. ತಳ ಸಮುದಾಯದಲ್ಲಿ ಬಂದು ಒಂದು ಬಂದೂಕ ತಗೊಂಡು ಊರಲ್ಲೆಲ್ಲ ಫುಲ್ ಬೇಟೆ ಆಡ್ಕೊಂಡು, ಬೇಟೆ ಆಗ ಲೀಗಲ್, ಆ ಗನ್ ಹಿಡ್ಕೊಂಡು ಒಂದು ಪೌರುಷತ್ವದಲ್ಲಿ ಓಡಾಡೋದು, ಅದು ತಳ ಸಮುದಾಯದಲ್ಲಿ ಓಡಾಡ್ತಾ ಇದ್ದಾನೆ ಅಂದಾಗ ಕೆಲವು ಜನಕ್ಕೆ ಮೂಲಭೂತವಾದಿಗಳಿಗೆ ಅದು ಸಹಿಸ್ ನುಂಗಲಾರ್ದ ತುತ್ತಾಗತ್ತೆ. ಅರೆ ನಮ್ಮ ಮುಂದೆನೆ ಈಗ ಓಡಾಡ್ತಾ ಇದ್ದಾನೆ ಅಂತ ಏನಾದ್ರೂ ಮಾಡಿ ಆ ಗನ್ ಅವನ ಹತ್ರ ಕಿತ್ಕೋಬೇಕು ಅಂತ ಪ್ಲಾನ್ ಮಾಡ್ತಾರೆ. ಅಲ್ಲೇ ಈಗ ಆಂಧ್ರ ಪ್ರದೇಶ ಆಗೋಗಿದೆ ಅದು. ಪೆನುಕೊಂಡ ಅಂತ ಇರುತ್ತೆ, ಜೈಲ್ ಅಲ್ಲೇ ಇರುತ್ತೆ, ಸುಮಾರು ಅಲ್ಲಿಂದ ಒಂದು 60 ಕಿಲೋಮೀಟರ್ ದೂರ. ಅಲ್ಲಿ ಪೊಲೀಸ್ನವರಿಗೆ ಕಂಪ್ಲೇಂಟ್ ಕೊಟ್ಟು ಹಾಗೆ ಹೀಗೆ ಏನೋ ಮಾಡಿ ಜೈಲ್ಗೆ ಹಾಕಿಸ್ತಾರೆ. ಸೊ ಫೈನಲಿ ಆ ಜೈಲಲ್ಲಿ ಅವನಿಗೆ ಏನೆಲ್ಲ ಶೋಷಣೆಗಳಾಗುತ್ತೆ, ಶೋಷಣೆ ಎಲ್ಲ ದಾಟಿ ಮೀರಿ ಹೊರಗಡೆ ಬಂದು ಒಂದು ಫೈನ್ ಟೈಮು ಅವ್ರನ್ನ ಕೊಲೆ ಆಗೋಗ್ಬಿಡುತ್ತೆ. ಕೊಲೆ ಆಗೋದಾಗ ಅವ್ರ ಮಗ ಇರ್ತಾನೆ. ಸೊ ಆ ಗನ್ನ ತಗೊಳಕ್ ಅವ್ರ ತಂದೆ ತುಂಬಾ ಕಷ್ಟಪಟ್ಟು ಆ ಊರಲ್ಲಿ ಒಂದು ಅವ್ರದ ಅಸ್ತಿತ್ವದ ಪ್ರತೀಕ ಆಗಿರುತ್ತೆ. ಮತ್ತೆ ಆ ಗನ್ನನ್ನ ಹೇಗೆ ತನ್ನ ಮಗ ವಾಪಸ್ ಪಡಿತಾನೆ ಅನ್ನೋದು ನಿಜವಾಗ್ಲೂ ನಡೆದಿರೋಂಥ ಒಂದು ಘಟನೆ ಆಗಿರುತ್ತೆ. ಆ ಘಟನೆ ತುಂಬಾ ನನಗೆ ಕಾಡ್ತಾ ಇರುತ್ತೆ. ಈ ನೋಡಿ, ತಂದೆ ತುಂಬಾ ಕಷ್ಟಪಟ್ಟು ಉಳಿಸ್ಕೊಳ್ತಾರೆ, ಮತ್ತೆ ಅದನ್ನ ತನ್ನ ಮಗ ಸುಮಾರು 15 ವರ್ಷ ಆದ್ಮೇಲೆ ಮತ್ತೆ ಆ ಗನ್ನ ಲೈಸೆನ್ಸ್ ತಗೊಂಡು ಉಳಿಸ್ಕೊಳ್ತಾನೆ ಆ ಗನ್ನ. ಸೊ ಈ ವಿಷಯ ತುಂಬಾ ಕಾಡ್ತಾ ಇರುತ್ತೆ. ಸೊ ಇದಕ್ಕೊಂದು ಸಿನಿಮ್ಯಾಟಿಕ್ ಲಿಬರ್ಟಿ ಒಳಗಡೆ ಈಗ ಪ್ರೆಸೆಂಟ್ ಕಂಟೆಂಪ್ರರಿ ವರ್ಲ್ಡ್ ಒಳಗಡೆ ಆ ಕಥೆನ ಎಳ್ಕೊ ಬಂದ್ಬಿಟ್ಟು ಅದಕ್ಕೊಂದಷ್ಟು ಡಿಸೈನಿಂಗ್ಸ್ ಮಾಡಿಸಿ ಎಕ್ಸಿಕ್ಯೂಟ್ ಮಾಡಿದಂಥದ್ದೇ ಧೈರ್ಯಂ ಸರ್ವತ್ರ ಸಾಧನ. ಇದು ಆಕ್ಚುಲಿ ಸತ್ಯವಾದಂತಹ ಘಟನೆ. ಆ ಮೂಲ, ಆ ತಿರುಳು ಬಂದು ಸತ್ಯವಾದಂಥ ಘಟನೆ ನಡೆದಂಥದ್ದು. ಚಿತ್ರಕಥೆಯಲ್ಲಿ ಒಂದಷ್ಟು ಸಿನಿಮಾಗೆ ಸಂಬಂಧಪಟ್ಟಂತ ಒಂದಷ್ಟು ವಿಷಯಗಳು ಆ್ಯಡ್ ಆನ್ ಆಗಿದೆ.